ಸಮಾನತೆಯ ಹರಿಕಾರ. 12ನೇ ಶತಮಾನದಲ್ಲಿ ಈ ನೆಲದಲ್ಲಿ ಪ್ರಜಾಪ್ರಭುತ್ವದ ಬೀಜ ಬಿತ್ತಿದ ಬಸವಣ್ಣ ಈ ನಾಡು ಕಂಡ ಮಹಾಮಾನವತಾವಾದಿ. ಮೌಢ್ಯ, ಅಸ್ಪೃಶ್ಯತೆ, ಜಾತೀಯತೆ ವಿರುದ್ಧ ಸಮರ ಸಾರಿ ವಚನಗಳ ಮೂಲಕ ತನ್ನ ತತ್ವಗಳನ್ನ ಜನಮಾನಸಕ್ಕೆ ದಾಟಿಸಿದ ಬಸವಣ್ಣ ಈಗ ಕರ್ನಾಟಕದ ಸಾಂಸ್ಕೃತಿಕ ನಾಯಕ. ಕಾಯಕ ದಾಸೋಹ ಪರಿಕಲ್ಪನೆ ನೀಡಿದ ಬಸವಣ್ಣ ಕಲ್ಯಾಣದಲ್ಲಿ ಅನುಭವ ಮಂಟಪ ನಿರ್ಮಿಸಿ ಅಲ್ಲಿ ಎಲ್ಲ ಸಮುದಾಯಗಳ ಜನರಿಗೆ ಮುಕ್ತ ಅವಕಾಶ ನೀಡಿದರು. ಅಲ್ಲಿ ಸಮಗಾರ ಹರಳಯ್ಯ, ಮಡಿವಾಳ ಮಾಚಯ್ಯ, ಮಾದಾರ ದೋಳಯ್ಯ, ಬ್ರಾಹ್ಮಣ ಮಧುವರಸ, ಕುರುಬರ ಬೊಮ್ಮಣ್ಣ, ಡೋಹರ ಕಕ್ಕಯ್ಯ, ಸೂಳೆ ಸಂಕವ ಹೀಗೆ ಎಲ್ಲ ಸಮುದಾಯಗಳ ಶರಣ ಶರಣೆಯರು ಸಾಮಾಜಿಕ ಸಮಸ್ಯೆಗಳ ಬಗ್ಗೆ ಚರ್ಚಿಸಿ ಪರಿಹಾರ ಕಂಡುಕೊಳ್ತಾ ಇದ್ರು. ಬನ್ನಿ, ಇಂತಹ ಮಹಾನ್ ವ್ಯಕ್ತಿಯನ್ನ ನಾಡಿಗೆ ನೀಡಿದ ವಿಜಯಪುರ ಜಿಲ್ಲೆಯ bagewadi ಈಗ ಹೇಗಿದೆ ಎಂಬುದನ್ನು ಒಮ್ಮೆ ನೋಡಿಕೊಂಡು ಬರೋಣ. Basavana Bagewadi Vijayapura ನಗರದಿಂದ ಸುಮಾರು 45 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ಬಸವಣ್ಣನ ನೆನಪಿಗಾಗಿ ಅಷ್ಟಕೋನಾಕೃತಿ ಶೈಲಿಯ 90 ಅಡಿ ಎತ್ತರದ ಸ್ಮಾರಕವೊಂದನ್ನು ನಿರ್ಮಿಸಲಾಗಿದೆ. ಸ್ಮಾರಕದ ಮೇಲೆ ಇಂಡೋ ಸಾರ್ಸೆನಿಕ್ ಶೈಲಿಯ ಗೋಪುರ ಇದೆ. ಬಸವಣ್ಣವರ ಬಾಲ್ಯದ ದಿನಗಳಿಂದ ಹಿಡಿದು ಕೂಡಲ ಸಂಗಮದಲ್ಲಿ ಐಕ್ಯವಾಗುವವರೆಗೆ ಅವರ ಜೀವನದ ಪ್ರಮುಖ ಘಟನಾವಳಿಗಳನ್ನು ಪರಿಚಯಿಸುವ ಕಲಾಕೃತಿಗಳು ಇಲ್ಲಿ ಕಂಡು ಬರ್ತವೆ. ಬಸವಣ್ಣವರ ತಂದೆ ಮಾದರಸ, ಅಕ್ಕ ನಾಗಮ್ಮ ಅವರ ಕಂಚಿನ ಮೂರ್ತಿ, ತೊಟ್ಟಿಲು, ತಾಯಿ ಮಾದಲಾಂಬಿಕೆ ತನ್ನ ಮಗು ಬಸವಣ್ಣನ ತೊಡೆ ಮೇಲೆ ಮಲಗಿಸಿಕೊಂಡಾಗ ಗುರು ಜಾತವೇದ ಮುನಿಗಳು ಆಶೀರ್ವದಿಸುವ ಮೂರ್ತಿ ಪ್ರೇಕ್ಷಕರನ್ನ ಸೆಳೆಯುತ್ತವೆ. 11ನೇ ಶತಮಾನದಲ್ಲಿ ಚಾಲುಕ್ಯರು ಕಟ್ಟಿದ್ದಾರೆ ಎನ್ನಲಾಗುವ ಬಸವೇಶ್ವರ ದೇವಸ್ಥಾನ ಬಾಗೇವಾಡಿಯ ಪ್ರಮುಖ ಆಕರ್ಷಣೆ. ಕೂಡಲ ಸಂಗಮ ಅಭಿವೃದ್ಧಿ ಮಂಡಳಿ ಈ ದೇವಸ್ಥಾನವನ್ನ ನಿರ್ವಹಣೆ ಮಾಡ್ತಾ ಇದೆ. ಇದು ಶಿವನ ದೇವಾಲಯ ಆದರೂ ಇಲ್ಲಿ ನಂದಿಗೆ ಪ್ರಾಮುಖ್ಯತೆ ನೀಡಲಾಗಿದೆ. ಸಭಾಮಂಟಪದಲ್ಲಿ ಬಸವಣ್ಣನ ಅಮೃತ ಶಿಲೆಯ ಶಿಲ್ಪವನ್ನ ಕಾಣಬಹುದು. ಬಂದ ಭಕ್ತರಿಗೆ ಇಲ್ಲಿ ಪ್ರಸಾದ ವ್ಯವಸ್ಥೆಯನ್ನ ಮಾಡಲಾಗಿರ್ತದೆ.
ಈ ಬಸವನ ಬಾಗೇವಾಡಿಯಲ್ಲಿ ದೇವಾಲಯದ ಕಾರ್ಯದಲ್ಲಿ ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಅವರಿವರನ್ನದೇ ಜಾತಿ ಭೇದವಿಲ್ಲದೆ ಮುಸ್ಲಿಮರು, ಲಿಂಗಾಯತರು, ಎಲ್ಲ ಸದ್ಭಕ್ತರು ಎಲ್ಲರೂ ಅವರಿವರನ್ನದೇ ಎಲ್ಲರೂ ಈ ಕಾರ್ಯಗಳಲ್ಲಿ ತೊಡಗಿಕೊಂಡು ಆಮೇಲೆ ಜಾತ್ರೆಗೆ ಪಟ್ಟಿ ದಾನ ಮಾಡ್ತಾರೆ, ಅಕ್ಕಿಯನ್ನು ಕೊಡಿಸ್ತಾರೆ, ಇಲ್ಲಿ ಹಲವು ಕಾರ್ಯಗಳಲ್ಲಿ ಪಾಲ್ಗೊಳ್ತಾರೆ.
ಕೆಲವು ಸಂಶೋಧಕರ ಪ್ರಕಾರ ಬಸವಣ್ಣನ ಜನ್ಮಸ್ಥಳ ಇಂಗಳೇಶ್ವರ. ಇದು ಬಸವಣ್ಣನ ತಾಯಿ ಮಾದಲಾಂಬಿಕೆ ತವರೂರಾಗಿದ್ದರಿಂದ ಬಸವಣ್ಣ ಇಲ್ಲೇ ಜನಿಸಿದರೆಂದು ಹೇಳಲಾಗುತ್ತೆ. ಇದು ಬಾಗೇವಾಡಿಯಿಂದ ಸುಮಾರು 10 ಕಿಲೋಮೀಟರ್ ದೂರದಲ್ಲಿದೆ.
ಇಲ್ಲಿ ಇನ್ನೂ ಸ್ವಲ್ಪ ಡೆವಲಪ್ಮೆಂಟ್ ಆಗ್ಬೇಕು. ನಾವು ಇನ್ ಕೇಸ್ ನಮ್ಮ ಫ್ಯೂಚರ್ಗೆ ಬರೋ ಪೀಳಿಗೆಗೆ ಇನ್ ಕೇಸ್ ನಾವು ಇದು ತೋರಿಸ್ಬೇಕು ಅಥವಾ ಈ ಸ್ಮಾರಕವನ್ನು ನಾವು ಅವರಿಗೆ ತಿಳಿಸ್ಬೇಕು, ಹಿಂಗೆ ನಮ್ಮ ಬಸವಣ್ಣವ್ರ ತಾಯಿದು ಇದು ಊರು ಅಂಥೇಳಿ ನಾವು ಅವ್ರಿಗೆ ಹೇಳ್ಬೇಕಂತಂದ್ರೆ ಇಲ್ಲಿ ಸ್ವಲ್ಪ ನಾವು ಇನ್ನೂ ಡೆವಲಪ್ಮೆಂಟ್ ಮಾಡ್ಬೇಕು, ಇನ್ನೂ ಅದರ ಅಭಿವೃದ್ಧಿ ಮಾಡ್ಬೇಕು. ಅದು ಬಿಟ್ಟರೆ ನಾವು ಪಾರ್ಕಿಂಗ್ ಸ್ಪೇಸ್ ಸ್ವಲ್ಪ ಮಾಡಿಕೊಡ್ಬೇಕು ಜನಕ್ಕೆ. ಬಂದವ್ರಿಗೆ ಸ್ವಲ್ಪ ಇಲ್ಲಿ ಕೆಲವೊಂದು ಫೆಸಿಲಿಟಿ, ಉಳ್ಕೊಳ್ಳೋಂಥ ಫೆಸಿಲಿಟಿ ಮಾಡಿಕೊಡ್ಬೇಕು. ಸ್ಕೂಲ್ ಟೂರ್ದು ಆಗುವಂಥ ಕೆಲವೊಂದು ಫೆಸಿಲಿಟಿ ಮಾಡಿಕೊಡ್ಬೇಕು. ಮಕ್ಕಳಿಗೆ ಇಲ್ಲಿ ಬಂದು ವಸತಿ ಮಾಡಿದರು ಊಟ ವಸತಿ ಕೆಲವೊಂದು ಸ್ವಲ್ಪ ಅವ್ರನ್ನ ವ್ಯವಸ್ಥೆ ಮಾಡ್ಬೇಕು. ಸೊ ಇವೆಲ್ಲ ಕೆಲವೊಂದು ಅದಾವ.
ಇದೇ ಊರಿನಲ್ಲಿ ಇಲ್ಲಿನ ವಿರಕ್ತ ಮಠ ನಿರ್ಮಿಸಿರುವ ವಚನ ಶಿಲಾಶಾಸನ ಮಂಟಪ ಇದೆ. ಇಡೀ ಕಟ್ಟಡದಲ್ಲಿ ಕಣ್ಣು ಹಾಯಿಸಿದೆಡೆಯೆಲ್ಲ ವಚನಗಳೇ ಗೋಚರಿಸುತ್ತವೆ. ಬಸವಣ್ಣ, ಚನ್ನಬಸವಣ್ಣ, ಅಲ್ಲಮ ಪ್ರಭು, ಅಕ್ಕ ಮಹಾದೇವಿ ಸೇರಿದಂತೆ ಇತರ ಶರಣರ 1500ಕ್ಕೂ ಅಧಿಕ ವಚನಗಳನ್ನು ಇಲ್ಲಿ ಕೆತ್ತಲಾಗಿದೆ. 1968ರಲ್ಲಿ ಅಂದಿನ ಸಚಿವರಾದ BD Jatti ಮತ್ತು SR ಕಂಟಿ ಅವರು ವಚನ ಶಿಲಾ ಮಂಟಪ ಸ್ಥಾಪನೆಗೆ ಶಂಕುಸ್ಥಾಪನೆ ನೆರವೇರಿಸಿದರು. ಬಳಿಕ 2005ರಲ್ಲಿ ವಚನ ಶಿಲಾ ಮಂಟಪದ 36 ತತ್ವಧಾರಿತ ಕಂಬಗಳ ಶಿಲಾನ್ಯಾಸ ಕಾರ್ಯಕ್ರಮಕ್ಕೆ ಅಂದಿನ ರಕ್ಷಣಾ ಸಚಿವ ಜಾರ್ಜ್ ಫರ್ನಾಂಡಿಸ್ ಚಾಲನೆ ನೀಡಿದ್ದರು. ಭಕ್ತರು ನೀಡಿದ ಕಾಣಿಕೆ, ದಾನಿಗಳು ಮತ್ತು ಸರ್ಕಾರದ ಸಹಕಾರದಿಂದ ಈ ಶಿಲಾ ಮಂಟಪವನ್ನು ಸಿದ್ಧಗೊಳಿಸಲಾಗಿದೆ. ಇಂಗಳೇಶ್ವರ ವಿರಕ್ತ ಮಠದ ಹಿರಿಯ ಶ್ರೀಗಳಾದ ಚನ್ನಬಸವ ಸ್ವಾಮೀಜಿ ವಚನ ಶಿಲಾಶಾಸನ ಮಂಟಪ ಕುರಿತು ಹೇಳಿದ್ದು ಹೀಗೆ.
ತ್ರಂಬಕೇಶ್ವರ ಹತ್ರ ನಾಸಿಕ್ ಅಂತದ, ನಾಸಿಕದಲ್ಲಿ ಭಗವದ್ಗೀತೆ ಕೆತ್ತ್ಯಾರ. ಜಬಲ್ಪುರ್ ಗುಡ್ಡದಾಗ ಒಂದು ಭಗವದ್ಗೀತೆ ಕೆತ್ತ್ಯಾರ. ನಾವು ನಡ್ಕೋತ ಹೋದಾಗೆಲ್ಲ ಅಲ್ಲಿ ಇಲ್ಲಿ ಹುಡುಕೋತ ಹೋದೀವಿ ನಾವು. ಮತ್ತು ಅಲ್ಲೆಲ್ಲ ಕೇಳಿದ್ರು. ನಾವು ಆಲೋಚನೆ ಬಂತು, ಹಳ್ಳಿ ಶಂಕರಪ್ಪ ಅಂತ ಒಬ್ಬಿದ್ದ, ಮಹಾಗಾಂವ್ ಚನ್ನವೀರ ದೇವ್ರತ್ತಿದ್ರು. ನಡ್ಕೋತ ಹೋಗೋದು ನಾವು ದಿವಸ, ನಮ್ಮ ಅಡುಗೆ ನಾವು ಮಾಡ್ಕೋತ 6 ತಿಂಗಳಿಗೆ ಮುಟ್ಟಿದ್ವಿ ನಾವು ಕೇದಾರಕ್ಕೆ. ಅಲ್ಲೆಲ್ಲ ನೋಡಿದ್ರೆ ಭಗವದ್ಗೀತೆ ಕೆತ್ತ್ಯಾರ, ಬೈಬಲ್ ಕೆತ್ತ್ಯಾರ, ಕುರಾನ್ ಕೆತ್ತ್ಯಾರ. ನಮ್ಮ ಕರ್ನಾಟಕದಾಗ ಏನೇ ಇಲ್ಲಲ್ಲ ಅಂತ ತಿಳ್ಕೊಂಡು ಹೇಳಿ ಅಂದ್ರೆ ಹಳೆಬೀಡು, ಬೇಲೂರು, ಬಾದಾಮಿ, ಐಹೊಳೆ, ಪಟ್ಟದಕಲ್ಲು, ಕಲ್ಲಿನ ಕಲ್ಲಿನ ಕೆಲಸ, ವಚನ ಸಾಹಿತ್ಯ ಇಲ್ಲ ಅಂತ ತಿಳ್ಕೊಂಡು ಹೇಳಿ 1962 ಮುಗಿಸ್ಕೊಂಡು ಅದನ್ನ ಹಂಗೆ ತಲೆಯಾಗ ಇಟ್ಕೊಂಡು ಬಂದೆವು ನಾವು. ತಲೆಯಾಗಿಟ್ಟು 68ಕ್ಕೆ ಇದು ಬಂತು ಬಸವೇಶ್ವರ ಶತಮಾನೋತ್ಸವ.
ಅಷ್ಟ ಶತಮಾನೋತ್ಸವ ಬಂದ ಕಾಲಕ್ಕೆ ಇಲ್ಲಿ ಬಹಳ ಜನ ಕೂಡಿದ್ರು. ಜತ್ತಿಯವರು, SR ಕಂಟಿ ಅವರು, BD ಜತ್ತಿಯವರು ಬಂದರು. ಆ BD ಜತ್ತಿಯವರು ಬಂದ ಕೂಡಲೇ ನಾ ಏನು ಅವ್ರ ಮುಂದೆ ಅಭಿಪ್ರಾಯ ಇಟ್ಟೆ, ಇಲ್ಲಿ basavanna vachana ಶಿಲಾಶಾಸನದಾಗಿಲ್ರಿ, ಅದನ್ನು ಮಾಡ್ಬೇಕು ಹೊತ್ತು ಮಾಡಿವಂತ. ಕೆಲವೊಂದು ಹಂಗೆ ಹಿಂಗೆ ಮಾತಾಡಿದ್ರು, ಏನಾಗ್ತದೆ ಬಿಡ್ತದೆ ಅಂತಂದರು. ಅವ್ರ ಜತ್ತಿಯವರು ಕಂಟಿಯವರು ಮಾಡ್ರಿ ಅಂತ ತಿಳ್ಕೊಂಡು ಹೇಳಿಕೆ ಅವ್ರು ಹೋಗ್ಬಿಟ್ರು. ಅವ್ರು ಅವ್ರ ಕಡೆಯಿಂದ ಸಾಹಿತ್ಯ ಆಯ್ತು, ಅವ್ರು ಕೇಳಿಲ್ಲ ನಾನು.
ಎಷ್ಟು ವಚನ ಅದಾವ್ರಿ?
1500 ಮೇಲ್ದಾವು. ಶೂನ್ಯ ಸಂಪಾದನೆ, ಚನ್ನಬಸವಚನ, ಪ್ರಭುದೇವ ರಚನ, ಅಕ್ಕ ಮಹಾದೇವ ವಚನ, ಕೆಲವೊಂದು ಶರಣ ವಚನಗಳು ಕೆತ್ತಿ ಅಲ್ಲಿ ಅಲ್ಲಿ ಹಾಕ್ಯವು. ಮತ್ತು ದುಡ್ಡು ಬೇಕಲ್ಲ, ಇದು ಕೆತ್ತಾಕ ಸುಮ್ಮನೆ ಆಗ್ತದೇನು? ಗೌರ್ಮೆಂಟ್ ಸಹಾಯ ತೊಗೊಂಡಿಲ್ಲ ನಾವು, ನಾವು ರೊಕ್ಕ ಕೇಳಿಲ್ಲ ಗೌರ್ಮೆಂಟದ್ದು. ಮತ್ತು ಅವ್ರಿಗೆ ಗೌರ್ಮೆಂಟಿಗೆ ತೊಂದರೆ ಆಗ್ತದೆ ತಿಳ್ಕೊಂಡು ನಾವು ಹೇಳಿಲ್ಲ, ನಾವು ಭಿಕ್ಷಾ ಮಾಡೇ ಮಾಡಿಲ್ಲ. ಏನ್ರಿ ಅಂದರೆ ಈ ಶಾಸನ ಕೆತ್ತಿಟ್ಟು ಎಲ್ಲಿ ಇಲ್ಲ, 1,96,000 ಅಕ್ಷರದಾವು.
ನೀವು ವಿಜಯಪುರ ಜಿಲ್ಲೆಗೆ ಭೇಟಿ ನೀಡಿದರೆ bagewadi ಹಾಗೂ ಇಂಗಳೇಶ್ವರಕ್ಕೆ ಭೇಟಿ ಕೊಡೋದನ್ನು ಮಾತ್ರ ಮರಿಬೇಡಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಮರೆಯದೆ ಶೇರ್ ಮಾಡಿ.